ಹೆಂಗೆ ಸಾಧ್ಯ ಆದರು ಆಗ್ತದೆ. ಪಾಪ ಈಗಿಲ್ಲ ಅವರು, ಆಯ್ತಾ, 100 ಮೀರೋಯ್ತು. ಹಾಗೆ ಯಾವ ಚಿಂತನೆಗಳು ಮನುಷ್ಯ ಒಳಪಡಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಮನಸ್ಸನ್ನು ಗೆಲ್ಲಬೇಕು. ನೀವು ಕಾಯಿಲೆಯಿಂದ ಏನೂ ಆಗಲ್ಲ, ನೀವು ಸಾಯಲ್ಲ, ಸಾಯಕ್ಕೆ ಕಾಯಿಲೆ ಬರಲ್ಲ. ನೀವು ಎದುರಿ ಅದಕ್ಕೆ ಸಾగు ಹೋಗ್ತಾ ಇದ್ದೀರ. ಅದಕ್ಕೆ ದೃಢ ಮನಸ್ಸನ್ನು ಮಾಡಿ ಎಲ್ಲವನ್ನು ಗೆಲ್ಲ ಶಕ್ತಿ ಇದೆ. ದೈವಕ್ಕೆ ಮೊರೆ ಹೋಗ್ರಿ, ದೈವ ಕಾಪಾಡ್ತಾನೆ, ನೀವು ಉದ್ಧಾರ ಆಗ್ತೀರಿ. ಆ ದೃಷ್ಟಿಯಿಂದ ಅನೇಕ ಚಿಂತನೆ ಇದ್ದಾವೆ. ಇವತ್ತು ನಾನು ನಿನ್ನೆ ಎಲ್ಲ ತಿರುಗಿ ಮತ್ತು ನಾಳೆ ಮತ್ತೆ ಎಲ್ಲ ಕಾರ್ಯಕ್ರಮಗಳು. ನಮ್ಮ ಜಗದೀಶ್ ಕರೆದಾಗ ಬರೋಕ್ಕಿಲ್ಲ ಅನ್ನೋಕ್ಕಾಗಲಿಲ್ಲ, ಆಮೇಲೆ ಬರ್ತೀನಿ ಅಂತೆಲ್ಲ ಹೇಳಿದ. ಅವನು ಬರೋ ದಿನಕ್ಕೆ ಲೇಟ್ ಆಯಿತು. ಆ ದೃಷ್ಟಿಯಿಂದ ಇವತ್ತು ಭಾಳ ಒಳ್ಳೆ ಕಾರ್ಯಕ್ರಮ, 25 ವರ್ಷ ಮದುವೆ, ಬೇಗ ಕೊಡ್ರಿ ಮಾತಾಡ್ಬೇಕು ನಾನು ಒಂದೆ. ನಮ್ಮ DCC ಅಂದರು, ಅಪೇಕ್ಷ ಅಧ್ಯಕ್ಷ ಬರ್ತಾರೆ ಕೂತ್ಕೊಳ್ಳಿ ಸ್ವಾಮಿ ಅಂದರು. ಆಯ್ತಪ್ಪ, ಎಷ್ಟು ಪ್ರೀತಿ ನೋಡಿ ಆತನಿಗೆ. ನಮ್ಮದಲ್ಲ, ಎಲ್ಲರೂ ಬರಬೇಕು, ಬರಲಿ ಕೂತ್ಕೊಳ್ಳಿ ನನ್ನ ಅಭಿಮಾನದಾಗೆ. ನಿಮ್ಮೆಲ್ಲರೂ ಬಂದಿದ್ದೀರಾ. ಅನೇಕ ಚಿಂತನೆಗಳಿದ್ದಾವೆ. ಅನೇಕ ಕಾರ್ಯ ಎಲ್ಲರ ಮನಸ್ಸಿಗೆ ನೋವಾಗಿರ್ಬೋದು, ಕಾಲಜ್ಞಾನ ಹೇಳಿದಾಗ ಎಲ್ಲರೂ ಖುಷಿಯಾಗಿರ್ಬೋದು. ಆದ್ರೆ ಸತ್ಯ ಹೇಳಿದಾಗ ನಾವೇನು ಮಾಡೋಕ್ಕಾಗೋದೇ ಇಲ್ಲ. ನೀನು ಜೈಲಿಗೆ ಹೋಗ್ತಾನೆ, ಜೈಲಿಗೆ ಹೋಗ್ಲೇಬೇಕು. ಅವನು ಹೋದ, ಅವೊಂದು ಅಂಗ ಇದು ಮಾಡಿ ನಮ್ಮ ಹತ್ರ ಬಂದಿದ್ರು ಮತ್ತಿರ್ಗ. ಹಾಗೆ ಕಾಲದ ಜ್ಞಾನವನ್ನು ಅರಿತು ಹೇಳ್ತಕ್ಕಂಥದ್ದು ಯಾರಿಗೆ ಅಂದರೆ ನಿಮಗೆ ಒಳ್ಳೆಯದಾಗಲಿ. ಮಳೆ ಬೆಳೆ ಹೆಚ್ಚಾಗುತ್ತೆ ಅಂದೆ, ಆಮೇಲೆ ಫ್ಲಡ್ ಬರ್ತದೆ ಅಂತ ಹೇಳಿದೆ, ಇನ್ನೂ ಆಗ್ತದೆ ಮುಂದೆ, ಇನ್ನೂ ಮಳೆ ಬೆಳೆ ಹೆಚ್ಚಾಗ್ತದೆ, ರೋಗಗಳು ಹೆಚ್ಚಾಗ್ತವೆ, ಭೂಮಿ ನಡುಗ್ತದೆ, ಅನೇಕ ವ್ಯಾಧಿಗಳು ಬರ್ತಾ ಇದ್ದಾವೆ. ಹಾಗೆ ಒಳ್ಳೆಯ ದಿನ ಇದ್ದಾವೆ, ಇಲ್ಲ ಅಂತಲ್ಲ. ಇನ್ನೊಂದು 4-5 ವರ್ಷ ಏನೋ ಒಂದು ಕಳೀಲಿ, ಕಳೆದು ಒಳ್ಳೆಯ ದಿನಗಳು ಬರ್ತವೆ. ಅಲ್ಲಿವರೆಗೆ ನೀವೆಲ್ಲ ಬದುಕಬೇಕು. ಅದಕ್ಕೆ ಭಗವಂತನಲ್ಲಿ ಮೊರೆ ಹೋಗ್ರಿ, ಭಗವಂತನ ಧ್ಯಾನ ಮಾಡಿ, ಪ್ರಾರ್ಥನೆ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಇವತ್ತು ಜಗದೀಶ್ ಕರೆಸಿ 400 ವರ್ಷ ಅವ್ರ ಪುಣ್ಯ ನೋಡ್ರಿ, 400 ವರ್ಷದಿಂದ ಆ ಸೇವೆ ನಡೀತಾ ಇದೆ ಅಂದರೆ ಆ ಮನುಷ್ಯನವ್ರು ಎಷ್ಟು ಪುಣ್ಯವಂತರು, ಆ ಹುಟ್ಟತಕ್ಕದ್ದು ಎಷ್ಟು ಪುಣ್ಯವಂತರು. ನನ್ನ ಮಗಳು ಇವತ್ತೇ ಹುಟ್ಟಿದ್ಲು ಬುದ್ಧಿ ಗೌರಿ ಅಂತ. ಹಾಗೆ ಮಳೆ ಬೆಳೆ, ಭೂಕಂಪಗಳು, ಅರ್ಥಕ್ವೇಕ್ಗಳು ಆ ಥರ ನಡೀತಾ ಇರ್ತವೆ. ಏನೂ ಆಗಲ್ಲ, ಬರುತ್ತೆ. ಅಮಾವಾಸ್ಯೆ ಅಂತೂ ಬರುತ್ತೆ ಮಳೆ, ಏನು ತೊಂದರೆ ಇಲ್ಲ.
ಅಲ್ಲ, ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿಯುತ್ತೆ?
ಇಲ್ಲ, ಚೆನ್ನಾಗುತ್ತೆ, ತೊಂದರೆ ಏನಾಗಲ್ಲ.
ಬರಗಾಲದ ಛಾಯೆ ಆವರಿಸಿದೆ ಸ್ವಾಮೀಜಿ.
ಇರ್ಬೋದು, ಅನುಕೂಲ ಆಗುತ್ತೆ. ಆ ಥರ ಹೇಳ್ಕೊಂಡು ಮಟ್ಟಕ್ಕೆ ಏನಿಲ್ಲ, ಚೆನ್ನಾಗಾಗುತ್ತೆ. ಮೊನ್ನೆ ಹೋಸತಿ ಹೇಳಿದ್ವಲ್ಲ ಬೆಳಗಾಂನಲ್ಲಿ, ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತದೆ. ನೀವು ಉತ್ತರ ಕರ್ನಾಟಕದಲ್ಲಿ ಆಯಿತು, ಎಲ್ಲ ಕಡೆಗೂ ಆಯ್ತಲ್ಲ. ಈಗ ಅಮಾವಾಸ್ಯೆ ನಂತರ ಇಲ್ಲಿ ಬರುತ್ತೆ, ತೊಂದರೆ ಏನಿಲ್ಲ.
ಅಮಾವಾಸ್ಯೆ ನಂತರ ಈ ಕಡೆ.
ಈಗ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ನಡೆದವು. ಮೈತ್ರಿಗಳು ಯಾವ್ಯಾವ್ದು ಪಕ್ಷಗಳು ಮೈತ್ರಿ ಮಾಡ್ಕೊಳ್ತಾರೆ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ?
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ.
ರಾಜಕೀಯ ಬಗ್ಗೆ ಅದು ಬಂದಾಗ ಹೇಳೋದಂತ, ಈಗೇನಾದ್ರು ಅವಶ್ಯಕತೆ ಇಲ್ಲವಲ್ಲ.
ಇನ್ನೇನು ಬಂದೇ ಬಿಡುತ್ತಪ್ಪ.
ಹೇಳೋದು ಇನ್ನೊಂದು ಸತಿ ಬರ್ತೀವಲ್ಲ ಅವಾಗ ಹೇಳ್ತೀನಿ,
ಅಲ್ಲ, ಇದೇ ಪರಿಸ್ಥಿತಿ ಕಂಟಿನ್ಯೂ ಆಗತ್ತೋ ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಕಾಣಬಹುದು ಅಂತ.
ಹೇಳ್ತೀನಿ ಆ ಕಾಲಕ್ಕೆ ಹೇಳ್ತೀನಿ.
ಈಗ BJPಯವರು JDS ಅವರು ಹೊಂದಾಣಿಕೆಯನ್ನು ಮಾಡ್ತಾರೆ.
ಅದು ನಮಗೇನು ಸಂಬಂಧ, ಅದ್ರ ಬಗ್ಗೆ ನಮಗೇನು ವಿಚಾರ ಅಂತ ಹೇಳಲೂಬಾರ್ದು.
ಹಾಂ.
ದೇಶದ ಭವಿಷ್ಯ ಏನಾಗ್ಬೋದು?
ದೇಶದ ಹಿಂಗೆ ಹೋಗ್ತದೆ, ಹೋಗ್ತಾ ಇದ್ದರೆ ಹಿಂಗೆ ಹೋಗ್ತದೆ. ಸದ್ಯಕ್ಕೇನು ತೊಂದರೆ ಇಲ್ಲ. ಅನೇಕ ಆಪತ್ತುಗಳಿದ್ದಾವೆ. ಅದೇ ಬಂದೇ ಹೇಳಿದ ಭೂಕಂಪಗಳಾಗ್ತವೆ. ಮೊನ್ನೆ ಫಾರಿನ್ನ ಕಡೆಗೆಲ್ಲ ಮಳೆ ಜಾಸ್ತಿ ಆಗ್ತದೆ. ಇಲ್ಲೂ ಉತ್ತರದಲ್ಲಿ ಮಳೆ ಅಂತ ಹೇಳಿದ್ರಲ್ಲ, ಹಾಗಾಗ್ತದೆ. ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ, ತೊಂದರೆಗಳಿದ್ದಾವೆ, ಭೂಕಂಪಗಳಾಗಂಥದ್ದು, ಹಾಹಾಕಾರಗಳಾಗ್ತದೆ, ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ. ನಾವು ಇರೋದೇ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ.
ರಾಜಕೀಯ ಅಸ್ಥಿರತೆ ಅಂದ್ರೆ ಅದನ್ನು ಸ್ವಲ್ಪ ಬಿಡಿಸಿ ಹೇಳಿದ್ರೆ ಹೆಂಗಿರುತ್ತೆ?
ನೀವೇ ನೋಡುವಂತೆ, ನಿಮಗೆ ಗೊತ್ತಾಗುತ್ತಲ್ಲ.
ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಅಸ್ಥಿರತೆ ಉಂಟಾಗುತ್ತೆ ಸ್ವಾಮಿ?
ಎರಡರಲ್ಲೂ ಇದೆ. ರಾಜ್ಯದ ರಾಷ್ಟ್ರ ರಾಜ್ಯ ಎರಡರಲ್ಲೂ ಅಸ್ಥಿರತೆ ಕಾಣುತ್ತೆ.
ಎಲ್ಲ ಕಡೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆಗೆ ಆಗ್ತಿದೆ.
ಆದರೆ
ಸನಾತನ ಧರ್ಮದ ವಿಚಾರವಾಗಿ
ಸನಾತನ ಧರ್ಮದ ವಿಚಾರ.
ಸನಾತನ ಧರ್ಮ.
ಚರ್ಚೆ ಆಗ್ತದೆ ಸ್ವಾಮಿ.
ಅವರವ್ರ ಧರ್ಮ ಅವ್ರಿಗೆ ದೊಡ್ಡದು.